ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಡಿಕಲ್ಲು ಪಂಚಾಯಿತಿ ವ್ಯಾಪ್ತಿಯ ದರಬೂರು ಗ್ರಾಮದಲ್ಲಿ ಮದ್ಯಪಾನ, ಗಾಂಜಾ, ಬಾಲ್ಯ ವಿವಾಹ, ದ್ವಿಚಕ್ರ ವಾಹನಗಳಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದ ಪೆರೇಸಂದ್ರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ರೆಡ್ಡಿ. ಈ ಸಂದರ್ಭದಲ್ಲಿ Special Branch Police Srinivas, Beat Police Nikhil ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ದರಬೂರು ಗ್ರಾಮದ ಮುಖಂಡರಾದ ಡಿಆರ್ ಕೃಷ್ಣಪ್ಪ, ವೇಣುಗೋಪಾಲ್, ನಾರಾಯಣಸ್ವಾಮಿ, ರಾಜೇಶ್, ಮುನಿರಾಜು, ಡೈರಿ ವೆಂಕಟೇಶ್ ಹಾಗೂ ಊರಿನ ಗ್ರಾಮಸ್ಥರು, ಮಹಿಳೆಯರು ಹಾಜರಿದ್ದರು.
ಬಂದು ಬ್ಯಾಂಕ್ಗಳು ನುಗ್ತಾರೆ, ಗಾಂಜಾ ಕುಡಿದು ಮರ್ಡರ್ ಮಾಡ್ತಾ ಇದ್ದಾರೆ ಕೊಲೆಗಳು. ಹಾಗಾಗಿ ಗಾಂಜಾ ಬೆಳೆಯೋದು ಅದಕ್ಕಿನ್ನ ಅಪರಾಧ. ಈ ಕಡೆ ಎರಡು ಮೂರು ತೋಟಗಳಲ್ಲಿ ಮನೆಗಳ ಹತ್ರ ಎಲ್ಲ ನಾನೇ ರೈಡ್ ಮಾಡಿ ಹೋಗಿದ್ದೀನಿ. ಏನೇನೋ ಕತೆ ಹೇಳಿದ್ರು, ಕುರಿಗೆ ಸೊಮೆ ಕಾಯಿಲೆ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅವಕಾಶ ಇರಲ್ಲ. ಎಲ್ಲಿರುತ್ತೆ ಅವ್ರ ಮನೆಯವರೆಲ್ಲ ಜೈಲಿಗೆ ಕಳಿಸ್ಬೇಕು. ಮತ್ತೆ ಹೇಳ್ಬಾರ್ದು ನಾವು ಬಡವರು ಗೊತ್ತಿಲ್ಲ ಅಂತ. ಅದಕ್ಕೆ ಈ ಮೀಟಿಂಗಲ್ಲಿ ಎಸ್ಪೆಷಲಿ ನಾನೇ ಬಂದು ನಿಮಗೆ ಗೊತ್ತಿಲ್ಲೇನೋ ಅಂತ ಅರಿವು ಮೂಡಿಸ್ತಾ ಇದ್ವಿ. ಅದು ಯಾರು ಬೆಳಿಬಾರ್ದು, ಯಾರು ಇಟ್ಕೊಳ್ಳಬಾರ್ದು. ಬೈ ಚಾನ್ಸ್ ಆದಷ್ಟು ಅದೇ ಬೆಳೆದ್ರು ಕಿತ್ತು ಬಿಸಾಕ್ಬೇಕು. ಅದೇನೋ ಗೊತ್ತಿಲ್ಲ ಅಂತಾರೆ, ದಿನ ನೀರಾಕ್ತಾರೆ, ಎಲೆಗಳು ಬಿಡಿಸ್ಕೊಳ್ತಾರೆ, ಅದೇನು ಗಿಡ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಉಣ್ದಿದ್ ಬೆಳೆಯಲ್ಲ.
ಆ
ಅದಷ್ಟು ಕತೆ ಹೆಂಗ್ ಬೆಳೆಯುತ್ತೆ ಮನೆ ಹತ್ರ?
ಅದೇ ಅದೇ ತಂದು ಇಲ್ಲೇ ಎರಡು ಗಿಡ ನಾನು ನೋಡಿದೆ ಬಂದು, ಅವೆಲ್ಲ ಇರಬಾರ್ದು. ಎಣ್ಣೆ ಮಾರಾಟ ಮಾಡೋದು ನಿಲ್ಲಿಸ್ಬಿಡ್ಬೇಕು. ಹಳ್ಳಿಗಳಲ್ಲಿ ಅನಧಿಕೃತವಾಗಿ ಮಾರಾಟ ಮಾಡ್ತಾ ಇದ್ರೆ ಮಾಹಿತಿ ಐತೆ, ಅದು ಮಾರಾಟ ಮಾಡೋದು ನಿಲ್ಸ್ಬಿಡ್ಬೇಕು. ಓನರ್ನು ಜೈಲು ಕಳಿಸಿ, ಮನೆಯವ್ರನ್ನೂ ಕಳಿಸ್ತೀನಿ. ಇದನ್ನ ಹೇಳೋದಕ್ಕೆ ಎಸ್ಪೆಷಲಿ ನಾನು ಬಂದರೆ ಜಾಸ್ತಿ ಆಯ್ತು ಈ ಭಾಗದಲ್ಲಿ. ಸಿಗೋದ್ರಿಂದ ಏನಾಗುತ್ತೆ ಹೇಳಿ ಅದ್ರ ಪರಿಣಾಮಗಳು?
ಜೈಲು ಇನ್ನೊಂದು ಮತ್ತೊಂದು ಆಡೋದು.
ಕುಡಿತಾನೆ, ಸ್ವಲ್ಪ ಡೌನ್ ಆಯ್ತು ಮತ್ತೆ ಹೋಗಿ ತಗೊಂಡು ಬರ್ತಾನೆ, ಹೆಂಡತಿ ನೋಡಿತಾನೆ, ಮಕ್ಕಳು ಓದ್ತಾ ಇದ್ದಾರೆ ಇಲ್ಲ ನೋಡಲ್ಲ, ಇಲ್ಲ ದಾರಿಯಲ್ಲಿ ಚರಂಡಿಯಲ್ಲಿ ಬಿದ್ದಿರ್ತಾನೆ ಅಲ್ವಾ? ಇಲ್ಲಿ ಏನೇನೇ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಕುಡಿತಾನೆ? ಇಲ್ಲಿ ಸಿಗೋದ್ರಿಂದ ತಾನೆ. ಐವತ್ತು ರೂಪಾಯಿಗೆ ಆಸೆ ಪಟ್ಟು ಒಬ್ಬರ ಜೀವನದಲ್ಲಿ ಚೆಲ್ಲಾಟ ಆಡ್ತಾರೆ ಅಂಗಡಿಯವರು.
ಹತ್ರ ಹೋಗಿ ಹತ್ರ ಹೋಗಿ ಇಲ್ಲೇ ಕುಡಿತಾರೆ.
ಅದು ಮಾಡಬಾರ್ದು. ಮಾಡಿದ್ರೆ ಸಮಸ್ಯೆಗಳು ನಿಮಗೆ ಆಗುತ್ತೆ. ನಾವು ನೆಕ್ಸ್ಟ್ ಟೈಮ್ ಕಠಿಣವಾಗಿ ಕ್ರಮ ಕೈಗೊಳ್ತೀವಿ. ಯಾರು ಇನ್ಫ್ಲೂಯೆನ್ಸ್ ಬಂದರೂ ನಾವು ಕೇಳಲ್ಲ. ಈಗ ನಾನೇ ಸ್ವತಃ ಬಂದು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಗೆ ಮಾಹಿತಿ ಆಯ್ತು ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದೀರಾ ಅಂತ, ಅದು ನಿಲ್ಲಿಸ್ಬಿಡ್ಬೇಕು ಇಮಿಡಿಯೇಟ್ ಇವತ್ತಿಂದಲೇ. ನಿಲ್ಲಿಸಿಲ್ಲ ಅಂದರೆ ಮ ಅಂಗಡಿಗೆ ನುಗ್ಗಿ ರೈಡ್ ಮಾಡಿ ಅರೆಸ್ಟ್ ಮಾಡ್ತೀವಿ. ಕಠಿಣವಾಗಿ ಕ್ರಮ ಕೈಗೊಳ್ತೀವಿ. ಯಾರು ಇನ್ಫ್ಲೂಯೆನ್ಸ್ ಬಂದರೂ ನಾವು ಕೇಳಲ್ಲ. ಈಗ ನಾನೇ ಸ್ವತಃ ಬಂದು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಗೆ ಮಾಹಿತಿ ಆಯ್ತು ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದೀರಾ ಅಂತ, ಅದು ನಿಲ್ಲಿಸ್ಬಿಡ್ಬೇಕು ಇಮಿಡಿಯೇಟ್ ಇವತ್ತಿಂದಲೇ. ನಿಲ್ಲಿಸಿಲ್ಲ ಅಂದರೆ ಮ ಅಂಗಡಿಗೆ ನುಗ್ಗಿ ರೈಡ್ ಮಾಡಿ ಅರೆಸ್ಟ್ ಮಾಡ್ತೀವಿ. ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ನಾವು ಗಮನಿಸಲ್ಲ. ಯಾರಿಗೂ ಗೊತ್ತಾಗಿಲ್ಲ ಅಂದ್ರೆ ತಂದೆ ತಾಯಿ, ತಾಯಿಗಂತೂ ಗೊತ್ತಾಗೇ ಗೊತ್ತಾಗುತ್ತೆ ನನ್ನ ಮಗಳಲ್ಲಿ ಏನೋ ಬದಲಾವಣೆಗಳು ಕಾಣಿಸ್ತಾ ಇದೆ. ಬಟ್ ನಾವು ಅಬ್ಸರ್ವ್ ಮಾಡಲ್ಲ. ನಾವು ಕೂಲಿ ಕೆಲಸ ಮಾಡೋದು, ದುಡಿಮೆ ಮಾಡೋದು, ರಾಗಿ ಎತ್ಕೊಂಡು ಬರಬೇಕು, ಸೊಪ್ಪು ತರಬೇಕು ಅನ್ನೋದ್ ಕಡೆ ಗಮನ ಕೊಡ್ತೀವಿ. ಈ ನಾವು ಬೆಳೆದಿರೋ ಬೆ ಫಲ ಕೊಡ್ತಾ ಇಲ್ಲ, ಬೆಳೆ ಹಾಳಾಗ್ತಾ ಇದೆ ಅನ್ನೋದು ಯಾರೂ ನೋಡಲ್ಲ.
ಹೆಣ್ಮಗು ಬೆಳೆ ತಾನೇ ಅದು ನಾವು ಬೆಳೆದಿರೋದು. ಆ ಕಡೆ ನೋಡೋದೇ ಇಲ್ಲ. ಆ ಮಗು ಬಂದ್ಲ ಅಲ್ಲಿ ಐತೆ ತಿನ್ನಮ್ಮ, ನಾನು ಹೊಲ್ದ ಹತ್ರ ಹೋಗ್ತಾ ಇದ್ದೀನಿ, ಹೋಗ್ಬಿಡ್ತಾರೆ. ಈ ರೀತಿ ಸಮಸ್ಯೆಗಳಿದೆ. ಜಾಸ್ತಿ ನಮ್ಮ ಚಿಕ್ಕಬಳ್ಳಾಪುರ ಹೈಯೆಸ್ಟ್ ಬಾಲ್ಯ ವಿವಾಹ ಕೇಸ್ಗಳಾಗೋದು ಗೌರಿಬಿದನೂರು, ಬಾಗೇಪಲ್ಲಿ ಈ ಏರಿಯಾದಲ್ಲಿ. ಅಂದ್ರೆ ನಾವು ಇಷ್ಟು ಪೊಲೀಸವರು ಹಳ್ಳಿ ಹಳ್ಳಿಗೆ ಬಂದು ಹೇಳಿದ್ರು ಅವ್ರ ತಂದೆ ತಾಯಿ ಸೆಂಟಿಮೆಂಟ್ಸ್ ಇದು, ಯಾರು ಗೊತ್ತಾಗುತ್ತೆ ಬಿಡು, ಇನ್ನೇನು ಅವರು ಆರು ತಿಂಗಳೇ ಅಂತ ಬದುಕೋದು, ಅವರಪ್ಪ ಮದುವೆ ಮಾಡ್ಬಿಡು ಅಂದ್ರೆ ಮದುವೆ ಮಾಡಿ ಬೆಳಕಿಗೆ ಬಂದ್ಮೇಲೆ ಎಲ್ಲ ಸರ್ವನಾಶ ಆಗ್ತಾರೆ. ಅತ್ತೆ ಮನೆಯವರು ಹೋಗ್ತಾರೆ, ಹುಡುಗನ ಮನೆ ಹುಡುಗಿ ಮನೆಯವರು ಹೋಗ್ತಾರೆ, ಎಲ್ಲ ಹೋಗ್ತಾರೆ.
ಎಲ್ಲರೂ ಹೋಗ್ತಾರೆ ನಿರ್ಲಕ್ಷ್ಯ.
ಹಾಗಾಗಿ ಇದೆಲ್ಲ ಕಾನೂನು ವಿರುದ್ಧ ಹೋಗ್ಬಾರ್ದು. ಕಾನೂನಲ್ಲಿ ಏನು ಅಡಿಪಾಯದಲ್ಲಿ ಏನೇನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು. ಮಾಡಿಲ್ಲ ಅಂದ್ರೆ ಸಮಸ್ಯೆಗಳು ನೀವೇ ಮೈ ಮೇಲೆ ಹಾಕೊಳ್ಳೋದು. ಹಾಗೆ ಮತ್ತೆ ಇದೆಲ್ಲ ಕೇಳ್ಪಟ್ಟೆ ಈ ಹಳ್ಳಿಗಳಲ್ಲಿ ಜಾಸ್ತಿ ಮನೆಗಳಲ್ಲಿ ಎಣ್ಣೆ ಮಾರಾಟ ಮಾಡ್ತಾರೆ.
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರೆಲ್ಲ ಆಗಮಿಸಿ ನಮ್ಮ ಊರಿನ ಈ ಒಂದು ಕಳ್ಳತನ ಒಂದು ಇದುಗಳೆಲ್ಲ ನಮ್ಮ ತಿಳುವಳಿಕೆ ಕೊಟ್ಟಿದ್ದಕ್ಕೆ ನಮ್ಗೆ ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಪೊಲೀಸ್ ಇಲಾಖೆಗೆ ಇಲಾಖೆಗೆ ವಂದನೆಗಳೊಂದಿಗೆ ಅವ್ರಿಗೆ.
ನಮ್ಮ ದರ್ಬೂನಿಯ ಗ್ರಾಮಕ್ಕೆ ಪೊಲೀಸ್ ಸಿಬ್ಬಂದಿಯಿಂದ ವರದಿ ಮುಟ್ಟಿಸಿ, ಏನೇ ಅಪರಾಧ ತಡೆಗಳಾದರೂ, ಏನೇ ತೊಂದರೆಗಳಾದರೂ, ಕಳ್ಳತನಗಳಾದರೂ ನಮ್ಮ ಗ್ರಾಮಸ್ಥರಲ್ಲಿ ಅವೇರ್ನೆಸ್ ಮೂಡಿಸಿ ಎಲ್ಲ ಅದು ಅದ್ರ ಬಗ್ಗೆ ವಿಶದವಾಗಿ ಹೇಳಿಸಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳು.
ವರದಿ ದರಬೂರು ನಾಗರಾಜ್.
అన్ని సరిపోతుంది, అందుకే చెప్పాకే వచ్చింది.